ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಮೆಂತಿ ಪಲ್ಯ ಯಾವ ರೀತಿ ಮಾಡೋದಂತ ನಿಮ್ಗೆ ತೋರಿಸ್ಕೊಡ್ತೀನಿ. ನಾನು ನಾನು ಯಾವ ರೀತಿ ಮೆಂತಿ ಪಲ್ಯ ಮಾಡ್ತೀನಿ ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಂ, ಬನ್ನಿ ಇವತ್ತಿನ ಪೂಜೆ ಹೇಗಿದೆ ಅನ್ನೋ ನೋಡ್ಕೊಂಡು ಬರೋಣ. ಹಾಂ, ಬನ್ನಿ ಇವಾಗ ಮೆಂತಿ ಪಲ್ಯ ಯಾವ ರೀತಿ ಮಾಡ್ಕೊ ಮಾಡ್ಕೋದಂತ. ಮೊದಲಿಗೆ ಒಂದು ಐದಾರು ಏಳು ಬೆಳ್ಳುಳ್ಳಿ ತೊಗೊಂಡಿನಿ, ಕೆಂಪು ಮೆಣ್ಸಿನ್ಕಾಯಿ ಚಟ್ನಿ ತೊಗೊಂಡಿನಿ, ಹಂಗೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು, ಆಮೇಲೆ ಟೊಮೆಟೊವನ್ನು ಕಟ್ ಮಾಡ್ಕೊಂಡು ಇಟ್ಟಿದ್ದೀನಿ. ಆಮೇಲೆ ಮೆಂತಿ ಪಲ್ಯವನ್ನು ಸೋಸ್ಕೊಂಡು ಉದ್ ಸಣ್ಣಂಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು. ಇವಾಗ ಮೊದಲಿಗೆ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ ಇದ್ರೆ ಹಾಕೋರಿ. ನನ್ನ ತಕ್ಕ ಜೀರಿಗೆ ಎಲ್ಲ ಖಾಲಿಯಾಗಿತ್ತು, ಹಾಕೊಂಡಿಲ್ಲ. ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡ, ಮೆಣಸಿನ್ಕಾಯಿ ಚಟ್ನಿ ಹಾಕ್ಕೊಂಡ, ಟೊಮೆಟೊ ಹಾಕ್ಕೊಂಡ ಇದನ್ನು ಬಳೋದನ್ನು ಫ್ರೈ ಮಾಡ್ಲತ್ತೀನಿ. ಫ್ರೈ ಮಾಡಿದ ತಕ್ಷಣ ಮೊದಲು ಕಟ್ ಮಾಡಿರುವ ಮೆಂತಿ ಪಲ್ಯನ ಹಾಕ್ಕೊಂಡ, ಮತ್ತು ಒಂದು ವಿಡಿಯೋನ ಸ್ಕಿಪ್ ಮಾಡೀನಿ, ಅಂದ್ರೆ ಕಡಲೆಬೇಳೆ ನೆನೆಸಿಟ್ಟೀನಿ, ಅದನ್ನು ತೋರ್ಸೋಕ್ಕಾಗಿರಲಿಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೆ. ಮತ್ತು ಇದು ರುಚಿ ರುಚಿಯಾಗಿ ಬರ್ತೈತ್ರಿ. ಕಡಲೆಬೇಳೆ ಹಾಕೋದ್ರಂದ್ರೆ ಒಂಥರ ಚಲೋ ಅನಿಸುತ್ತೆ ಹೇಳಿ ನಾ ಹಾಕ್ಕೊಂಡೀನಿ. ಬೇಕಾದ್ರೆ ನೀವು ಹೆಸರು ಬೇಳೆ ಹಾಕೋಬೋದು, ತೊಗರಿ ಬೇಳೆನ ಹಾಕೋಬಹುದು.
ಮತ್ತು ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ, ಚೂರು ಸಕ್ಕರೆ ಹಾಕೊಂಡ, ಎಲ್ಲವನ್ನು ಹಾಕೊಂಡ ಭಾಳೋತನ ಫ್ರೈ ಮಾಡಿರಿ. ರುಚಿಕರವಾದಂಥ ಮೆಂತಿ ಪಲ್ಯ ರೆಸಿಪಿ ರೆಡಿ ಆಯ್ತು ನೋಡ್ರಿ. ಇವಾಗ ರೊಟ್ಟಿ ಜೊತೆ ಅಂದ್ರೆ ಭಾಳ ಚಲೋ ಹತ್ತೈತ್ರಿ, ಒಮ್ಮೆ ಟ್ರೈ ಮಾಡಿರಿ. ಸಿಂಪಲ್ ಮೆಥಡ್ ಇದ್ದು ಅಂತಲೇ ಹೇಳ್ತೀನಿ. ಪ್ಲೀಸ್ ಇಷ್ಟ ವಿಡಿಯೋನ ಇಷ್ಟ ಆಗಿದ್ದರೆ ಪ್ಲೀಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.